ಭ್ರಷ್ಟಾಚಾರ ಆ ಪಕ್ಷದವ್ರು ಮಾಡಿದ್ದಾರೆ, ಈ ಪಕ್ಷದವ್ರು ಮಾಡಿದ್ದಾರೆ ಅಂತ ಆಪಾದನೆ ಹೊರಿಸಿದ್ರೆ, ನಿಮ್ಮ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರೇ ಭ್ರಷ್ಟಾಚಾರ ಮಾಡಿ ಜೈಲ್ಗೆ ಹೋಗ್ಬಿಟ್ಟು ಬಂದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು.
ಯಾಕೆಂದ್ರೆ ನಿಮ್ಮನ್ನ ನೀವು ಸಮರ್ಥನೆ ಮಾಡ್ಕೋಬೇಕಾದ್ರೆ ನಮ್ಮಲ್ಲಿ ನಾಯಕ ಸರಿಯಾಗಿರ್ಬೇಕು.
ನೋಡಿ, ಶ್ರೀರಾಮನಿಗೂ ವನವಾಸ ತಪ್ಪಲಿಲ್ಲ. ಎಂತಹ ಒಳ್ಳೆ ವ್ಯಕ್ತಿ.
ಶ್ರೀರಾಮ ಅಂತ ಹೇಳ್ತೀರಾ?
ಹೌದು, ಖಂಡಿತವಾಗಿ ಹೇಳ್ತೀನಿ. ನಾವೊಂದು ಅದು ಎದೆ ತಟ್ಟಿ ಹೇಳ್ತೀನಿ.
ಶ್ರೀರಾಮನ್ ಹೋಲಿಸ್ತಾ ಇದ್ದೀರಾ ಅಂತ?
ಖಂಡಿತವಾಗೂ. ನಾನು ಹೇಳ್ತಾ ಇರೋದು ಭ್ರಷ್ಟಾಚಾರ ರಹಿತವಾದಂತಹ ಒಂದು ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು ಅರವಿಂದ್ ಕೇಜ್ರಿವಾಲ್. ಸತತವಾಗಿ 2013ರಿಂದ ಅವರು ಸಿಎಂ ಆಗಿದ್ರು. 2 ಬಾರಿ ಅವರೇ ಒಂದು ಸಿಎಂ ಸ್ಥಾನ ತಗೊಂಡ್ರು. ಅಲ್ಲಿನ ಶಾಲೆಗಳ ಅಭಿವೃದ್ಧಿ ಇಡೀ ವಿಶ್ವವೇ ಹೊಗಳ್ತಾ ಇದೆ. ಮೊಹಲ್ಲಾ ಕ್ಲಿನಿಕ್ಗಳ ಅಭಿವೃದ್ಧಿ ಇಡೀ ವಿಶ್ವವೇ ಹೊಗಳ್ತಾ ಇದೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ಇಡೀ ವಿಶ್ವ ಹೊಗಳ್ತಾ ಇದೆ. ದೇಶಾದ್ಯಂತ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇಲ್ಲಿ ಏನಾಗಿದೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಇವಾಗ ಏನಾಗಿದೆ, ಒಂದು ಹೊಸ ಪಕ್ಷ ಹುಟ್ಟಿದ್ರೆ ನಾನೆಲ್ಲಿ ಡೌನ್ ಆಗ್ತೀವಿ, ಬಿಜೆಪಿಯಲ್ಲಿ ನೆಲ ಕಚ್ಚುತ್ತಂತ ಭಯದಿಂದ ಅವರೊಂದು PMLA ಹೊಸ ಆಕ್ಟ್ ಅನ್ನ ಯಾರು ತಂದಿದ್ದು ಸ್ವಾಮಿ? ನೀವೇ ಹೇಳಿ ಮೇಡಮ್, ಯಾರು ತಂದಿದ್ದು? PMLA ಅಂತ ಹೊಸ ಒಂದು ಆಕ್ಟ್ ಅನ್ನು ತಗೊಂಬಂದು PMLA ನಲ್ಲಿ ನೀವು ಯಾವ್ದಾದ್ರು ಒಂದು ಕೇಸನ್ನು ಬುಕ್ ಮಾಡಿದ್ರೆ ನೀವು ಆರೋಪಿ ಅಲ್ಲ ಅಂತ ನೀವೇ ರುಜುವಾತು ಮಾಡ್ಬೇಕು ಅಂತ ಕಠಿಣವಾದಂತಹ ಕಾನೂನನ್ನ ಇವರೇ ಇಂಪ್ಲಿಮೆಂಟ್ ಮಾಡಿ ಬಿಲ್ ರೂಪದಲ್ಲಿ, ಅದು ಕಾನೂನಾಗಿಲ್ಲ, ಅದು ಸಂವಿಧಾನದ ಕಾನೂನಾಗಿಲ್ಲ, ಬಿಲ್ ರೂಪದಲ್ಲಿ 2022ರಲ್ಲಿ ಇವ್ರು ತಗೊಂಡ್ ಬಂದು ಬಿಲ್ ರೂಪದಲ್ಲಿ ಕಾರ್ಯರೂಪಕ್ಕೆ ತಗೊಂಡ್ಬಂದು ತನ್ನ ಅಪೋಸಿಷನ್ ಪಾರ್ಟಿಗಳನ್ನೆಲ್ಲ ಹತ್ತಿಕ್ಕೋದಕ್ಕೆ ಮಾಡಿರ್ತಕ್ಕಂಥ ಷಡ್ಯಂತ್ರ. ಆ ಷಡ್ಯಂತ್ರಕ್ಕೆ ಕೋರ್ಟ್ ಆಗ್ಲೇ ಛೀಮಾರಿ ಹಾಕಿದೆ, ಅವ್ರಿಗೆ ಬೇಲ್ ಕೊಡೋದ್ರಲ್ಲಿ ಹೇಳಿದೆ, ಇಡಿ ಮತ್ತು CBI ನೀವು ಪಂಜರದ ಗಿಳಿಗಳಾಗಬೇಡಿ ಅಂತ ಛೀಮಾರಿ ಹಾಕಿ ನಿಮ್ಮನ್ನ ಬಿಡುಗಡೆಗೊಳಿಸಿದೆ. ಇದು ಯಾವುದೇ ಹುರುಳಿಲ್ಲ. ಅವರು ಇವತ್ತು ಭ್ರಷ್ಟಾಚಾರ ರಹಿತವಾದ ಸರ್ಕಾರ ಕೊಟ್ಟಿದ್ದಾರೆ, ಇವತ್ತು ಸಹ ಪ್ರಾಮಾಣಿಕರಾಗಿದ್ದಾರೆ, ಮುಂದೆನೂ ಸಹ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.